ಅಂಜನ ಕಟಕ ರಾಶಿ ಮೇ ತಿಂಗಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು. ಮುಖ್ಯವಾದಂಥ ವ್ಯಕ್ತಿಗಳು ಆಗಮನ, ಅವರು ಬರೋದ್ರಿಂದ ಮಹದಾನಂದ ಆಗುತ್ತದೆ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ತಪ್ಪದೇ ಎಲ್ಲರೂ ಕೂಡ ಸಬ್ಸ್ಕ್ರೈಬನ್ನು ಮಾಡಿ. ಈ ತಿಂಗಳಿನಲ್ಲಿ ವಿಶೇಷವಾಗಿ ಸುಬ್ರಹ್ಮಣ್ಯನನ್ನ ಆರಾಧನೆಯನ್ನು ಮಾಡ್ತಿರೋ, ನಾಗದೇವತೆಯನ್ನ ಆರಾಧನೆಯನ್ನು ಮಾಡ್ತಿರೋ, ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ನಿವಾರಣೆ ಆಗತ್ತೆ. ಬನ್ನಿ, ಈ ಒಂದು ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳಿಸ್ಕೊಡ್ತೀನಿ. ನೀವು ಸಂಪೂರ್ಣವಾದಂತಹ ಈ ವಿಡಿಯೋನ ನೋಡಿ, ಸುಬ್ರಹ್ಮಣ್ಯ ಎಂದು ಕಮೆಂಟ್ ಮಾಡಿ, ನಿಮಗೆ ಶುಭವಾಗುತ್ತೆ. ಬನ್ನಿ, ವಿಶೇಷವಾಗಿ ಈ ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ನಿಮ್ಮ ನಡವಳಿಕೆಯಿಂದ ಗುಪ್ತ ಶತ್ರುಗಳು ಹೆಚ್ಚಾಗುವಂತಹ ಸಾಧ್ಯತೆ ಇದೆ ಮತ್ತು ನಿಮ್ಮದೇ ಆದಂಥ ಒಂದು ಅಭಿಪ್ರಾಯದಲ್ಲಿ ನೀವಿರ್ತೀರಾ ಮತ್ತು ಬಹಳಷ್ಟು ರೀತಿಯಾದಂಥ ಶತ್ರುಗಳು ಕೂಡ ಹೆಚ್ಚಾಗುವಂತಹ ಸಾಧ್ಯತೆ ಇದೆ. ನೀವು ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ಅಷ್ಟೇ ಗೊಂದಲದಲ್ಲಿರ್ತೀರಾ. ಬಹಳಷ್ಟು ರೀತಿಯಾದಂಥ ತುಂಬ ಚಂಚಲದ ಸ್ವರೂಪ ಇರತಕ್ಕಂಥದ್ದು, ಮಾನಸಿಕ ಒತ್ತಡಕ್ಕೆ ಒಳಗಾಗುವಂತಹ ಸಾಧ್ಯತೆ ಇದೆ. ಎಲ್ಲ ಚೆನ್ನಾಗಿ ಇರುತ್ತೆ, ಉದ್ಯೋಗ, ಕೆಲಸ, ವ್ಯಾಪಾರ, ವ್ಯವಹಾರ, ಉದ್ಯಮ, ಏನೋ ಒಂದು ರೀತಿಯಲ್ಲಿ ಇನ್ನೇನೋ ಒಂದು ಮಾಡಕ್ಕೆ ಹೋಗಿ ಮಾನಸಿಕ ಒತ್ತಡವನ್ನು ತೆಗೆದುಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ವಿಶೇಷವಾಗಿ ಹೇಳೋದಾದ್ರೆ, ನೀವು ಮಾತನಾಡುವಾಗ ಒಳ್ಳೆಯ ವ್ಯಕ್ತಿಗಳಿಂದ ನೀವು ಸಂಪರ್ಕವನ್ನ ಮಾಡಿ. ಅಂದ್ರೆ ಒಂದು ಒಳ್ಳೆಯ ವ್ಯಕ್ತಿಯ, ಒಂದು ಒಳ್ಳೆಯ ಸ್ನೇಹಿತರ ಬಾಂಧವ್ಯವನ್ನು ಬೆಳೆಸಲಿ ಬೆಳೆಸಿ ಈ ತಿಂಗಳಿನಲ್ಲಿ. ಯಾಕೆಂದ್ರೆ ನಿಮಗೆ ಗುಪ್ತ ಶತ್ರುಗಳು ಇರೋದ್ರಿಂದ ಯಾರನ್ನು ಕೂಡ ನಿಮ್ಮನ್ನ ನಂಬಲಿಕ್ಕೆ ಆಗೋದಿಲ್ಲ, ಓಕೆನಾ? ಹಾಗಾಗಿ ನೀವು ಮಾತನಾಡುವಂಥ ನುಡಿ ಬಹಳಷ್ಟು ರೀತಿಯಾದಂಥ ಒಳ್ಳೆಯ ನುಡಿ ಆಗಿರುತ್ತೆ, ಓಕೆನಾ? ಆ ರೀತಿಯಾದಂಥ ವ್ಯಕ್ತಿತ್ವ ನಿಮ್ಮದಾಗಿರ್ತಕ್ಕಂಥದ್ದು. ಮತ್ತು ಸ್ನೇಹಿತರನ್ನ ನಂಬಬೇಕಾದ್ರೂ ಕೂಡ ಅಷ್ಟೇ ಬಹಳಷ್ಟು ಆಲೋಚನೆಯನ್ನ ಮಾಡಿ ನಂಬಿ. ಮತ್ತು ಲೇವಾದೇವಿ ವ್ಯವಹಾರಸ್ಥರು ಹಣವನ್ನು ಕೊಡಬೇಕಾದ್ರೆ, ಹಣವನ್ನು ತೆಗೆದುಕೊಳ್ಬೇಕಾದ್ರೆ ಬಹಳಷ್ಟು ಎಚ್ಚರಿಕೆಯಿಂದ ಇರಿ. ಇದು ನಿಮಗೆ ಒಳ್ಳೆಯದಲ್ಲ, ಓಕೆನಾ? ನೀವು ಇನ್ನೊಬ್ರಿಗೆ ಜಾಮೀನಂತರೂ ಆಗಕ್ಕೆ ಹೋಗ್ಬೇಡಿ ಈ ತಿಂಗಳಿನಲ್ಲಿ, ಓಕೆನಾ? ನೋಡಿ, ಈ ತಿಂಗಳಿನಲ್ಲಿ ನಿಮ್ಮ ಒಂದು ಉದ್ಯೋಗ ಸ್ಥಳದಲ್ಲಿ ಹೇಗಿದೆ ಅನ್ನೋದನ್ನ ನೋಡೋಣ ಬನ್ನಿ. ನೋಡಿ, ಈ ತಿಂಗಳಿನಲ್ಲಿ ನೀವೇನಾದರೂ ಮಾರ್ಕೆಟಿಂಗ್ ಬಿಸ್ನೆಸ್ಗಳನ್ನು ಮಾಡ್ತಾ ಇದ್ರೆ, ಒಂದು ಒಳ್ಳೆ ಮಾರ್ಜಿನ್ ಸಿಗ್ತಾ ಇದ್ರೆ ಅಂಥವರಿಗೆ ಹೆಚ್ಚು ಸಂಪಾದನೆ ಆಗುವಂಥ ಸಾಧ್ಯತೆ ಇದೆ, ಓಕೆನಾ? ಕೆಲಸನೂ ಮಾಡಿಕೊಂಡು ಈ ಒಂದು ಒಂದು ಪೀಸ್ನ ಮಾರಿದ್ರೆ ಒಂದು ಹೆಚ್ಚಿಗೆ ನನಗೆ ಹಣ ಸಿಗುತ್ತೆ ಅನ್ನುವಂಥ ಉದ್ಯೋಗದಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ವಿಶೇಷವಾದಂಥ ಲಾಭ. ನೀವು ಏನು ಎರಡು ಮೂರು ತಿಂಗಳಿನಲ್ಲಿ ಇರ್ತಕ್ಕಂಥ ಟಾರ್ಗೆಟ್ಸ್ಗಳನ್ನು ಏನು ಮಾಡಿರೋದಿಲ್ಲ ಮಾಡಿರೋದಿಲ್ವಲ್ಲ, ಹಾಗೆ ಒಂದೇ ತಿಂಗಳಿನಲ್ಲಿ ಭಾಳಷ್ಟು ಟಾರ್ಗೆಟ್ಸ್ಗಳನ್ನ, ಭಾಳಷ್ಟು ಲೀಡ್ಸ್ಗಳನ್ನು ನಿಮ್ಮ ಒಂದು ಸಂಸ್ಥೆಗೆ ಕೊಡುವಂಥ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಆ ರೀತಿಯಾದಂಥ ಈ ತಿಂಗಳಿನಲ್ಲಿ ಒಂದು ಒಳ್ಳೆ ಆ ಸಂಸ್ಥೆ ಕಡೆಯಿಂದಲೇ ನಿಮಗೆ ಸನ್ಮಾನ, ಗೌರವ ಪ್ರಾಪ್ತಿಯಾಗುವಂತಹ ಸಾಧ್ಯತೆಯು ಕೂಡ ಇದೆ. ಆದರೆ ಮುಖ್ಯವಾಗಿ ತಿಳಿದುಕೊಳ್ಬೇಕಾಗಿರೋ ವಿಚಾರ ಏನಂದ್ರೆ, ಯಾರೊಟ್ಟಿಗೂ ಕೂಡ ಅಷ್ಟೇ ತುಂಬ ಓವರ್ ಆಗಿ ಮಾತಾಡ್ಲಿಕ್ಕೂ ಹೋಗಬಾರ್ದು. ಒಂಚೂರು ಓವರ್ ಆಗಿ ಮಾತಾಡಲಿಕ್ಕೆ ಹೋಗ್ಬಿಟ್ರೆ ಅವರ ಕೆಟ್ಟ ಕಣ್ಣಿನ ದೃಷ್ಟಿಯಿಂದ ನೀವು ಮಾಡಿರ್ತಕ್ಕಂಥ ಒಳ್ಳೆ ಕೆಲಸಗಳೆಲ್ಲವೂ ಕೂಡ ಒಂದು ಸೆಕೆಂಡಲ್ಲಿ ಅದನ್ನು ಕಳ್ಕೊಂಡ್ಬಿಡ್ತೀರಾ. ಹಾಗಾಗಿ ಆ ರೀತಿಯಾದಂಥ ಒಂದು ಟಾರ್ಗೆಟ್ ನೀವು ರೀಚ್ ಮಾಡ್ತೀರಾ, ಅದು ನಿಮಗೆ ಲಾಭವನ್ನು ತಂದುಕೊಡುವಂತಹ ಸಾಧ್ಯತೆಯು ಕೂಡ ಇದೆ. ಸರ್ಕಾರಿ ವಲಯದಲ್ಲಿರ್ತಕ್ಕಂಥವ್ರಿಗೆ ಲಾಭವಿದೆ, ಕೆಲಸವೂ ಸರಾಗವಾಗುತ್ತೆ, ಹಿರಿಯ ಅಧಿಕಾರಿಗಳಿಂದ ಯಾವುದೇ ತೊಂದರೆ ಇಲ್ಲ. ಓಕೆನಾ? ಇಷ್ಟು ನಿಮ್ಮ ಒಂದು ಉದ್ಯೋಗದ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು. ಇನ್ನು ವಿಶೇಷವಾಗಿ ನಿಮ್ಮ ಹಣಕಾಸಿನ ವಿಷಯದಲ್ಲಿ ನೋಡೋದಾದ್ರೆ, ವಿಶೇಷವಾಗಿ ನಿಮ್ಮ ಹಣಕಾಸಿನ ವಿಷಯದಲ್ಲಿ ನೋಡಿದಾಗ ಹೊಸ ಹೊಸ ವಸ್ತುಗಳನ್ನು ಖರೀದಿ ಮಾಡುವಂತಹ ಸಾಧ್ಯತೆ ಇದೆ. ಸ್ವಲ್ಪ ಅದಕ್ಕೆ ಹಣ ವ್ಯಯ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಹಣಕಾಸಿನ ವಿಷಯದಲ್ಲಿ ಮಾಡಿದಂತಹ ಸಾಲದಿಂದ ಮುಕ್ತಿಯನ್ನು ಪಡಿತೀರಾ. ನಾನು ಆವಾಗಲೇ ಹೇಳ್ದಂಗೆ ಮುಖ್ಯವಾದಂತಹ ವ್ಯಕ್ತಿ ಆಗಮನ, ಆ ವ್ಯಕ್ತಿ ಬರೋದ್ರಿಂದ ಮಹದಾನಂದ ಆಗುವಂತಹ ಸಾಧ್ಯತೆ ಇದೆ, ಮಹಾ ಆನಂದ ಆಗುತ್ತದೆ. ಯಾಕೆಂದ್ರೆ ನೀವಿನ್ನೇನು ಎಲ್ಲ ಕಳ್ಕೊಂಡು, ಇನ್ನೇನು ಎಲ್ಲ ನೀವು ಏನೋ ಒಂದು ಕಳ್ಕೊಂಡು ಇನ್ನೇನು ಬರ್ತಾ ಇದ್ದೀರಪ್ಪ ಅಂತ ಹೇಳಿದ್ರೆ, ಅವಾಗ ಯಾವುದೋ ಒಂದು ವ್ಯಕ್ತಿ ಯಾವುದೋ ಒಂದು ಮೂಲದಿಂದ ನಿಮಗೆ ಹಣ ಬಂದು ಆ ಸಾಲದಿಂದ ನಿಮಗೆ ಹೊರಗಡೆ ಬರುವಂತಹ ಸಾಧ್ಯತೆ ಇದೆ. ಮತ್ತು ಅಪರಿಚಿತ ವ್ಯಕ್ತಿಯಿಂದ ನಿಮಗೆ ಲಾಭವೂ ಕೂಡ ಆಗುವಂತಹ ಸಾಧ್ಯತೆ ಇದೆ. ನಿಮ್ಮ ಹಣಕಾಸಿಗೆ ಯಾವುದೇ ತೊಂದರೆ ಬರೋದಿಲ್ಲ. ಆ ಹಣಕಾಸಿನ ಬೀಸೋ ದೊಣ್ಣೆಯಿಂದ ನೀವು ತಪ್ಪಿಸಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಓಕೆನಾ? ಆ ರೀತಿಯಾದಂತಹ ನಿಮಗೆ ಮಿತ್ರರಿಂದನೂ ಸಹಾಯ ಸಿಗುವಂತಹ ಸಾಧ್ಯತೆ ಇದೆ, ಅಥವಾ ನಿಮ್ಮ ತಂದೆ ತಾಯಿಯ ಸಹಾಯಧನವು ಸಿಗುವಂತಹ ಸಾಧ್ಯತೆಯು ಕೂಡ ಇದೆ. ಇದು ಒಂದು ಹಣಕಾಸಿನ ವಿಷಯಕ್ಕೆ ಸಂಬಂಧಪಟ್ಟಿದ್ದು. ಇನ್ನು ವಿಶೇಷವಾಗಿ ಹೇಳೋದಾದ್ರೆ ನಿಮ್ಮ ಒಂದು ಉದ್ಯಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನೋಡಿ, ಉದ್ಯಮ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಉದ್ಯಮದ ಸಂಪೂರ್ಣ ಜವಾಬ್ದಾರಿ ನಿಮ್ಮ ಮೇಲೆ ಇರ್ತಕ್ಕಂಥದ್ದು. ಆ ಜವಾಬ್ದಾರಿಯನ್ನ ಒಂದು ರಾಜ ಹೇಗೆ ಒಂದು ಆಳ್ವಿಕೆಯನ್ನ ಮಾಡ್ತಾರೋ ಆ ರೀತಿಯಲ್ಲಿ ನಿಮ್ಮ ಉದ್ಯಮದಲ್ಲಿ ನೀವೇ ರಾಜ ಆಗಿ ಆಳ್ವಿಕೆಯನ್ನ ತುಂಬಾ ಚೆನ್ನಾಗಿ ನಡೆಸ್ಕೊಡ್ತೀರಾ. ಆ ರೀತಿಯಾದಂಥ ಕೆಲಸದಲ್ಲಿ ಉದ್ಯಮದ ಉದ್ಯಮದಲ್ಲಿ ಹೊಸ ಜವಾಬ್ದಾರಿ ಸಿಗುವಂತಹ ಸಾಧ್ಯತೆ ಇದೆ. ನಿಮ್ಮ ತಂದೆ ತಾಯಿದೇನೋ ಒಂದು ಬಿಸ್ನೆಸ್ ಇರುತ್ತೆ, ನಿಮ್ಮ ತಂದೆ ತಾಯಿ ನಿಮ್ಮನ್ನ ಬಹಳಷ್ಟು ಪರೀಕ್ಷೆ ಮಾಡ್ತಾ ಇರ್ತಾರೆ. ಒಂದು ಸಣ್ಣ ಪ್ರಮಾಣದ ಒಂದು ಅಂಗಡಿ ಆಗಿರ್ಬೋದು, ಒಂದು ದೊಡ್ಡ ರಿಯಲ್ ಎಸ್ಟೇಟ್ ಆಫೀಸೇ ಆಗಿರ್ಬೋದು, ಓಕೆನಾ? ಒಂದು ಒಳ್ಳೆ ಅವಕಾಶ ಸಿಗುವಂತಹ ಸಾಧ್ಯತೆ ಇದೆ ಮತ್ತು ಒಂದು ಒಳ್ಳೆ ಜವಾಬ್ದಾರಿ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ನಿಮ್ಮ ತಂದೆ ತಾಯಿ ನಿಮ್ಮನ್ನು ಬಹಳ ಆಟ ಆಡಿಸ್ತಾ ಇರ್ತಾರೆ, ಓಕೆನಾ? ಆ ರೀತಿಯಾದಂತಹ ಒಂದು ದೊಡ್ಡ ಜವಾಬ್ದಾರಿಯು ನಿಮ್ಮ ಉದ್ಯಮ ಕ್ಷೇತ್ರದಲ್ಲಿ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ. ಅದರಲ್ಲೂ ಕೂಡ ವಿಶೇಷವಾಗಿ ರಿಯಲ್ ಎಸ್ಟೇಟ್ ಉದ್ಯಮಿದಾರರಿಗೆ ಸಾಕಷ್ಟು ರೀತಿಯಾದಂತಹ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ವಿಶೇಷವಾಗಿ ಮನೆಗೆ ಸಂಬಂಧಪಟ್ಟಂತಹ ಉಪಕರಣಗಳ ವ್ಯಾಪಾರಸ್ಥರಿಗೆ ಸಾಕಷ್ಟು ರೀತಿಯಾದಂತಹ ಲಾಭವಿದೆ. ಮತ್ತು ವಿಶೇಷವಾಗಿ ನೀವು ಸಿನಿಮಾ ನಟ ನಟಿಯರಾಗಿದ್ದರೆ ಸಾಕಷ್ಟು ರೀತಿಯಾದಂತಹ ಒಳ್ಳೆ ಅವಕಾಶಗಳು ಸಿಗುವಂತಹ ಸಾಧ್ಯತೆ ಇದೆ. ಸಂಗೀತ ಪ್ರಿಯರಾಗಿದ್ದರೆ ಸಂಗೀತ ಕ್ಷೇತ್ರದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ನಿಮಗೆ ಸಾಕಷ್ಟು ರೀತಿಯಾದಂಥ ಲಾಭಕರವಿದೆ. ಆ ರೀತಿಯಾದಂಥ ಒಂದು ಒಳ್ಳೆಯ ಯಶಸ್ಸನ್ನು ಕಾಣುವಂಥ ಸಾಧ್ಯತೆಯು ಕೂಡ ನಿಮ್ಮ ಒಂದು ಉದ್ಯಮ ಕ್ಷೇತ್ರದಲ್ಲಿ ಇದೆ, ಓಕೆನಾ? ಷೇರು ಮಾರುಕಟ್ಟೆಗೆ ಸಂಬಂಧಪಟ್ಟವರಿಗೆ ಲಾಭವಿದೆ. ಮತ್ತು ಈ ಜೂಜು ಆಡುವಂಥವರು ಸ್ವಲ್ಪ ನೀವು ಈ ಜೂಜಿನಿಂದ ಸ್ವಲ್ಪ ಹೊರಗಡೆ ಬರುವುದು ಉತ್ತಮ. ಕೆಲವರು ಆವಾಗಲೇ I P ಎಲ್ಗಳನ್ನು ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿರ್ತೀರಾ, ಅದನ್ನೆಲ್ಲ ಆದಷ್ಟು ನೀವು ಅದರಿಂದ ಹಿಂದೆ ಬರೋದ್ರಿಂದ ನಿಮಗೆ ಒಳ್ಳೆಯದು ಅನ್ನೋದನ್ನು ನಾನೊಂದು ಒಂದು ಒಳ್ಳೆಯ ಸಂದೇಶವನ್ನು ನಿಮಗೆ ಕೊಡ್ತಾ ಇದ್ದೇನೆ. ಇನ್ನು ಮುಂದಿನ ವಿಚಾರ ಬಂದ್ಬಿಟ್ಟು ವಿಶೇಷವಾಗಿ ವೈವಾಹಿಕ ಜೀವನ. ನೋಡಿ, ವೈವಾಹಿಕ ಜೀವನದಲ್ಲಿ ಪ್ರತಿನಿತ್ಯ ಜಗಳ ಆಗ್ತಾ ಇರುತ್ತೆ, ಓಕೆನಾ? ಸ್ವಲ್ಪ ಜಗಳಗಳು ಹೆಚ್ಚಿಗೆ ಆಗ್ತಾ ಇರುತ್ತೆ. ಯಾವುದೋ ಒಂದು ಸಣ್ಣ ವಿಷಯದಿಂದ ಸ್ವಲ್ಪ ಜಗಳಗಳಾಗ್ತಾ ಇರುತ್ತೆ. ಸ್ವಲ್ಪ ಈ ಮೇ ತಿಂಗಳಿನಲ್ಲಿ ಸ್ವಲ್ಪ ಜಗಳ, ತಿಂಗಳ ಪ್ರಾರಂಭದಲ್ಲಿ ಸ್ವಲ್ಪ ಜಗಳ ಜಾಸ್ತಿ ಆಗುತ್ತೆ. ತಿಂಗಳ ಮಧ್ಯದಲ್ಲಿ, ತಿಂಗಳ ಅಂತ್ಯದಲ್ಲಿ ಆ ಜಗಳ ಸ್ವಲ್ಪ ಕಡಿಮೆ ಆಗುತ್ತೆ. ನೀವಾಗ ನೀವೇ ಅರ್ಥ ಮಾಡ್ಕೋತೀರೋ ಅಥವಾ ನಿಮ್ಮ ಗಂಡ ನಿಮ್ಮನ್ನು ಅರ್ಥ ಮಾಡ್ಕೋತಾರೋ ಅಥವಾ ನಿಮ್ಮ ಪತ್ನಿಯ ನಿಮ್ಮನ್ನು ಅರ್ಥ ಮಾಡಿಕೊಂಡು ಸ್ವಲ್ಪ ಜಗಳಗಳು ಕಡಿಮೆ ಆಗುವಂತಹ ಸಾಧ್ಯತೆಯು ಕೂಡ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ಅವಿವಾಹಿತರಿಗೆ ವಿವಾಹ ಯೋಗಗಳು ಕೂಡಿಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ವಿಶೇಷವಾಗಿ ಹೇಳೋದಾದ್ರೆ ಪ್ರೇಮ ಜೀವನದಲ್ಲಿ ಇರ್ತಕ್ಕಂಥವ್ರಿಗೆ ಬಹಳ ಲವ್ ಫೇಲ್ಯೂರ್ ಆಗ್ಬಿಟ್ಟಿರುತ್ತೆ. ಯಾವುದೋ ಒಬ್ಬ ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗ್ಬಿಟ್ಟಿರ್ತಾರೆ, ಎಷ್ಟೋ ಒಂದು ಎರಡು ಮೂರು ವರ್ಷ ಆಗಿರುತ್ತೆ. ಆ ವ್ಯಕ್ತಿಗಳು ನೀವು ಅಂದ್ಕೊಂಡೇ ಇರೋದಿಲ್ಲ, ಗುರುಗಳೇನು ಈ ಥರ ಹೇಳ್ತಾ ಇದ್ದಾರೆ ಅಂತ, ಹೌದಾ? ನೀವು ಅಂದುಕೊಂಡೇ ಇರೋದಿಲ್ಲ. ಆ ರೀತಿಯಾದಂಥ ಆಕಸ್ಮಿಕವಾಗಿ ಸಿಕ್ಕಿ ಒಂದು ಒಳ್ಳೆ ಪ್ರೀತಿ ಬಾಂಧವ್ಯ ಸ್ಟಾರ್ಟ್ ಆಗುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನಿಮ್ಮ ಆರೋಗ್ಯದ ಸ್ಥಿತಿಗತಿಗಳನ್ನು ನೋಡಿದಾಗ ಮಾನಸಿಕ ಒತ್ತಡ ನಿಮಗೆ ಬಹಳಷ್ಟು ಬರುವಂಥ ಸಾಧ್ಯತೆ ಇದೆ. ಆಂಗ್ಸೈಟಿ ಅಂತ ಹೇಳ್ತಾರಲ್ಲ, ಆಂಗ್ಸೈಟಿ ಎಲ್ಲ ಕೊಟ್ಟಿರ್ತಾನೆ ದೇವರು, ಎಲ್ಲ ಪಡ್ಕೋತಾ ಇರ್ತೀರಾ. ತಂದೆ ತಾಯಿಯಿಂದ ಒಂದು ಒಳ್ಳೆ ಪ್ರೀತಿ ವಿಶ್ವಾಸ ಇರುತ್ತೆ, ಆದರೂ ಕೂಡ ಏನೋ ಒಂದು ರೀತಿಯಲ್ಲಿ ಭಯ, ಏನೋ ಒಂದು ರೀತಿಯಲ್ಲಿ ಕಳ್ಕೊಂಡಂಗೆ, ಯಾರೋ ಏನೋ ಬಿಟ್ಟು ಹೋದ್ರಪ್ಪ, ಏನೋ ಆಗೋಗ್ಬಿಡುತ್ತಪ್ಪ ಅನ್ನುವಂಥ ಈ ಒಂದು ಆರೋಗ್ಯದ ಬಾಧೆ. ನಿಮ್ಮ ನಿಮ್ಮ ಅಷ್ಟು ದೇಹದ ಅಷ್ಟು ಅಂಗಾಂಗಗಳು ಬಹಳಷ್ಟು ಚೆನ್ನಾಗಿರುತ್ತೆ ನಿಮಗೆ, ಆದರೆ ನೀವಾಗೆ ನೀವೇ ನಾಶ ಮಾಡಿಕೊಳ್ಳುವಂಥ, ನಿಮ್ಮ ಮನಸ್ಥಿತಿಯನ್ನು ನಾಶ ಮಾಡಿಕೊಳ್ಳುವಂಥ ಮನಸ್ಥಿತಿ ಹುಟ್ಟಿಕೊಳ್ಳುವಂತಹ ಸಾಧ್ಯತೆ ಇದೆ. ಹಾಗಾಗಿ ನೀವೇನು ಮಾಡಬೇಕು, ಯೋಗ ಧ್ಯಾನಗಳನ್ನು ಮಾಡಿ ಭಗವಂತನಿಗೆ ಆದಷ್ಟು ಒಂದು ಐದು ನಿಮಿಷ ಟೈಮ್ ಕೊಡಿ. ಒಂದು ಐದು ನಿಮಿಷ ಒಂದು ಒಳ್ಳೆಯ ಒಂದು ಒಳ್ಳೆಯ ರೀತಿಯಾದಂಥ ಒಂದು ಮಂತ್ರ ಉಪದೇಶವನ್ನು ಮಾಡಿ, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡಿ, ಬಹಳಷ್ಟು ರೀತಿಯಾದಂಥ ಒಳ್ಳೆಯದಾಗತ್ತೆ. ನೋಡಿ, ಇಷ್ಟು ಈ ಒಂದು ಕಟಕ ರಾಶಿಯ ಮೇ ತಿಂಗಳ ಒಂದು ಭವಿಷ್ಯ. ಈ ತಿಂಗಳಿನಲ್ಲಿ ವಿಶೇಷವಾಗಿ ನೀವು ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡಿದರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ನಿವಾರಣೆಯಾಗುತ್ತೆ. ಎರಡು ಮೂರು ಒಂಬತ್ತು ಈ ನಂಬರು ಬಹಳಷ್ಟು ಚೆನ್ನಾಗಿದೆ. ಈ ಡೇಟಲ್ಲಿ ಏನೇ ಒಳ್ಳೆ ಕೆಲಸ ಮಾಡೋದಿದ್ರು ಮಾಡಿ, ಬಹಳಷ್ಟು ಶುಭವಾಗುತ್ತೆ. ಮತ್ತು ಆದಷ್ಟು ಉತ್ತರ ದಿಕ್ಕಲ್ಲಿ ನೀವು ಒಂದು ಒಳ್ಳೆ ಅಂಗಡಿ ಮಾಡೋದಿದ್ರೆ, ಏನೇ ಮಾಡೋದಿದ್ರು ಕೂಡ ಉತ್ತರ ದಿಕ್ಕಿನಲ್ಲಿ ಮಾಡಿ. ಉತ್ತರ ದಿಕ್ಕಿನ ಡೋರ್ನ ತೆಗೆದುಕೊಳ್ಳಿ, ಅಥವಾ ಮನೆಗೆ ಹೋಗೋದಿದ್ರೆ ಉತ್ತರ ದಿಕ್ಕನ್ನು ಪ್ರವೇಶ ಮಾಡಿ, ಬಹಳಷ್ಟು ರೀತಿಯಾದಂತಹ ಒಳ್ಳೆಯದಾಗತ್ತೆ. ಸುಬ್ರಹ್ಮಣ್ಯ ಎಂದು ಕಮೆಂಟ್ ಮಾಡಿ, ನಿಮಗೆ ಒಳ್ಳೆಯದಾಗತ್ತೆ. ನನ್ನ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.